ಬೈಲಹೊಂಗಲ ನಗರದಲ್ಲಿ ಅದ್ದೂರಿಯಾಗಿ ನಡೆದಿದೆ ಲೋಕರೆಮ್ಮ ದೇವಿ ಜಾತ್ರಾ ಮಹೋತ್ಸವ. ಬೈಲಹೊಂಗಲ ನಂದ್ಯಮ್ಮ ನಗರದಲ್ಲಿನ 126 ವರ್ಷದ ಹಳೆಯ ದೇವಸ್ಥಾನ ಎನ್ನಲಾಗುತ್ತಿರುವ ಲೋಕರೆಮ್ಮ ದೇವಿ ಜಾತ್ರಾ ಮಹೋತ್ಸವ ಪ್ರಾರಂಭವಾಗಿದ್ದು, ಅಮ್ಮನವರ ಜಾತ್ರಾ ಮಹೋತ್ಸವ 5 ದಿನಗಳ ಕಾಲ ನಡೆಯಲಿದೆ. ನಿನ್ನೆಯ ದಿನ ನಯನಗರ ಸಮೀಪದ ಮಲಪ್ರಭಾ ನದಿಯಿಂದ ಭಂಡಾರದ ಮೆರವಣಿಗೆ ಉತ್ಸವದೊಂದಿಗೆ ಬೈಲಹೊಂಗಲ ನಗರಕ್ಕೆ ಆಗಮಿಸಿ ಜಾತ್ರೆಗೆ ಚಾಲನೆಯನ್ನ ನೀಡಲಾಯಿತು. ಇನ್ನು ಈ ದಿವಸ ಕೆಂಡ ಸೇವೆ ನೆರವೇರಿಸಿ ಸಾರ್ವಜನಿಕ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಲಾಯಿತು. ಗುರುವಾರದಂದು ನಗರದ ಪ್ರಮುಖ ಬೀದಿಗಳಲ್ಲಿ ಅಮ್ಮನವರ ಪಲ್ಲಕ್ಕಿ ಉತ್ಸವದ ನಂತರ ಸಾಯಂಕಾಲ ಜಾತ್ರಾ ಮಹೋತ್ಸವಕ್ಕೆ ಮಂಗಳ ಹಾಡಲಾಗುತ್ತದೆ. ಲೋಕರೆಮ್ಮಾದೇವಿಗೆ ಅಪಾರ ಪ್ರಮಾಣದ ಭಕ್ತ ಸಾಗರವಿದ್ದು, ಮಹಾರಾಷ್ಟ್ರದ ಸಾಂಗಲಿ, ಮಿರಜ ಸೇರಿದಂತೆ ವಿವಿಧ ಭಾಗದ ಭಕ್ತರು ಅಮ್ಮನವರ ಜಾತ್ರೆಗೆ ಆಗಮಿಸುತ್ತಾರೆ ಎಂದು ದೇವಸ್ಥಾನದ ಪ್ರಮುಖರು ನಮ್ಮ ಕ್ರಾಂತಿನಾಡು ವಾಹಿನಿಗೆ ಮಾಹಿತಿಯನ್ನ ನೀಡಿದ್ದಾರೆ.